ಹಿರಿಯೂರು ತಾಲೂಕಿನ ತಹಸೀಲ್ದಾರನಾಗಿ ಸೇವೆ ಸಲ್ಲಿಸುವ ಅವಕಾಶವು ಸಿಕ್ಕಂತಾಯಿತು.
ಈ ಭಾಗದ ಜನರ
ಈ ಭಾಗದ ಜನರಿಗೆ ಕಷ್ಟ ನಷ್ಟಗಳನ್ನು ಅರಿತು ಅವರಿಗೆ ಮಾರ್ಗದರ್ಶನ ನೀಡಿ ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ಅವರಿಗೆ ಸರಿಯಾದ ರೀತಿಯಲ್ಲಿ ತಲುಪುವಂತೆ ಮಾಡುವುದು ನನ್ನ ಕರ್ತವ್ಯ.
ಕಷ್ಟ ನಷ್ಟಗಳನ್ನು ಅವರಿಗೆ ಮಾರ್ಗದರ್ಶನ ನೀಡಿ ಸರ್ಕಾರದಿಂದ ಬರುವ ಅನುದಾನಗಳನ್ನು ಅವರಿಗೆ ಸರಿಯಾದ ತಲುಪುವುದು. ಅದಕ್ಕಿಂತ ಮುಂಚೆ ಈ ವಿಷಯ
ಅದಕ್ಕಿಂತ ಮುಂಚೆ ಈ ವಿಷಯ ನಮ್ಮ ಅಣ್ಣ ಅತ್ತಿಗೆಯರಿಗೆ ತಿಳಿಸೋಣ ಎಂದು ಮನೆಗೆ ಹೋದರೆ ಮನೆಯಲ್ಲಿ ಬೀಗ ಹಾಕಿದೆ.
ಮನೆಗೆ ಬೀಗ ಹಾಕಿದೆ. ಅಕ್ಕಪಕ್ಕದವರು
ಅಕ್ಕಪಕ್ಕದವರು ಕೇಳಿದರೂ ಹೇಳುತ್ತಿಲ್ಲ.
ಎಲ್ಲಿಗೆ ಹೋಗಿದ್ದಾರೆ?
ಎಲ್ಲಿಗೆ ಹೋಗಿರುವರೋ ಏನೋ ಗೊತ್ತಿಲ್ಲ.
ಸಾಮಾನ್ಯವಾಗಿ ಇಬ್ಬರು
ಸಾಮಾನ್ಯವಾಗಿ ಇಬ್ಬರೂ ಸೇರಿ ಕೆಲಸಕ್ಕೆ ಹೋಗಿರಬೇಕು. ಈ ದಿನ ಅವರು ಬರಲಿ. ಬಂದ ನಂತರ ನೀವಿನ್ನು ಕೂಲಿನಾಲಿ ಮಾಡುವ ಅಗತ್ಯ ಇಲ್ಲ, ಮನೆಯಲ್ಲಿಯೇ ಹಾಯಾಗಿ ಇದ್ದು ಬಿಡಿ ಎಂದು ಹೇಳಿದರೆ ಆಯಿತು.
ಅವರನ್ನು ಮನೆಯಲ್ಲಿ ಇಟ್ಟು
ಅವರನ್ನು ಮನೆಯಲ್ಲಿಯೇ ಇಟ್ಟು ಸುಖವಾಗಿ ಸಾಕಿದಾಗಲೇ ನಾನು ದೊಡ್ಡ ಆಫೀಸರ್ನಾಗಿದ್ದಕ್ಕೂ ಸಾರ್ಥಕವಾಯಿತು.
ಸುಖವಾಗಿ ಸಾಕಿದರು. ನಾನು ದೊಡ್ಡ ರೇವಣ್ಣ, ರೇವಣ್ಣ ಪಾರ್ವತಿಯನ್ನು, ರೇವಣ್ಣ ಪಾರ್ವತಿ.
ನಾನು ದೊಡ್ಡ ಆಫೀಸರನ್ನಾಗಿದ್ದಕ್ಕೂ ಸಾರ್ಥಕವಾಯಿತು.
ಇವನೇ ನನ್ನ ತಮ್ಮ ಚಂದ್ರು ಇರಬಹುದು. ದೊಡ್ಡ ಆಫೀಸರಾಗಿ ಬಂದಂತೆ ಕಾಣುತ್ತಿದೆ. ಆದರೆ ನಾನಿಂದಿರುವ ಸ್ಥಿತಿಯಲ್ಲಿ ಅವನ ಪರಿಚಯ ಮಾಡಿಕೊಳ್ಳುವುದು ಬೇಡ. ಅವನು ಎಲ್ಲೇ ಇರಲಿ, ಹೇಗೆ ಇರಲಿ, ಸುಖವಾಗಿರಲಿ.
ಏನಪ್ಪ ಯಜಮಾನ, ತೆಗೆದುಕೋ ಈ ಹಣವನ್ನು. ಅಲ್ಲಪ್ಪ, ಈ ತಾಯಿನ ಬಿಸಿಲಲ್ಲಿ ತಿರುಗಾಡಿಸುವ ಬದಲು ಯಾವುದಾದರೂ ಮರದ ನೆರಳಿನಲ್ಲಿ ಕೂರಿಸಿ ನೀನು ಬೇಡಬಹುದಲ್ಲ.
ನನ್ನನ್ನು ನೋಡಿ ಯಾರಪ್ಪ ಭಿಕ್ಷೆ ಹಾಕ್ತಾರೆ? ಈ ಕುರುಡಿಯನ್ನು ನೋಡಿ ಆದರೂ ತಮ್ಮ ಕರುಣೆಯಿಂದ ಭಿಕ್ಷೆ ಹಾಕುತ್ತಾರಂತ ಜೊತೆಗೆ ಕರೆದುಕೊಂಡು ಬಂದಿದ್ದೇನೆ.
ಈ ಕೆಟ್ಟ ಬಿಸಿಲಿನಲ್ಲಿ ಆದಿ ಬೀದಿ ಸುತ್ತುವ ಬದಲು ಯಾವುದಾದರೂ ಒಂದು ಮರದ ನೆರಳಿನಲ್ಲಿಯೋ ಅಥವಾ ದೇವಸ್ಥಾನದ ಬಳಿಯೋ ಕೂತು ಬೇಡಬಹುದಲ್ಲಪ್ಪ.
ರೀ, ಇದು ನಮ್ಮ ಚಂದ್ರನ ಧ್ವನಿಯಾಗಿದೆ ಕಣ್ರಿ. ನಮ್ಮ ಚಂದ್ರ ಧ್ವನಿನೇ ಕಣ್ರಿ ಇದು. ಚಂದ್ರು, ಚಂದ್ರು.
ಇಲ್ಲ ಕಣೆ, ಇವರು ಯಾರೋ ದೊಡ್ಡ ಮನುಷ್ಯರು. ನೋಡಲಿಕ್ಕೆ ನಮ್ಮ ಚಂದ್ರು ಥರನೇ ಹೋಲ್ತಾ ಇದ್ದಾರೆ. ಅವರ ಧ್ವನಿಯೂ ಅವರ ಧ್ವನಿಯೇ ಹೋಲುತ್ತಿದೆ.
ಆ ತಾಯಿ ಏನೋ ಹೇಳಿದಂತಾಯ್ತಲ್ಲ.
ರೀ, ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಇದು ನಮ್ಮ ಚಂದ್ರುವಿನ ಧ್ವನಿ. ಚಂದ್ರು, ನಾವು ಕಣ ನಿಮ್ಮ ಅಣ್ಣ ಅತ್ತಿಗೆ ಕಣ. ಸ್ವಾಮಿ,
ದೇವಣ್ಣ ಸ್ವಾಮಿ, ನೀವು ಯಾರಂತ?
ಸ್ವಾಮಿ, ನೀವು ಯಾರಂತ ನನಗೆ ಗೊತ್ತಾಗಲಿಲ್ಲ. ಇವಳಿಗೆ ತಲೆ ಸರಿಯಿಲ್ಲ. ಯಾರ್ಯಾರನ್ನೋ ಏನನ್ನು ಹೆಸರಿಡಿದು ಕರೆಯುತ್ತಾಳೆ. ಇವಳ ಮಾತಿಗೆ ಬೆಲೆ ಕೊಡದೆ ನೀವು ಹೋಗಿ ಬನ್ನಿ ಸ್ವಾಮಿ.
ಅಣ್ಣ, ಯಾಕಣ್ಣ ಕಣ್ಣು ಮೋಸ ಮಾಡಬಹುದು, ಆದರೆ ಕರುಳು ಮೋಸ ಮಾಡಬಲ್ಲದೇನಣ್ಣ? ನಾನ್ಯಾವ ತಪ್ಪು ಮಾಡಿರುವನೆಂದು ನನ್ನೆದುರು ಸತ್ಯ ಮುಚ್ಚಿಡುವ ಪ್ರಯತ್ನ ಮಾಡುತ್ತಿರುವೆ ಅಣ್ಣ. ಅತ್ತಿಗೆ, ನೀವಾದರೂ ಹೇಳಿ ಅತ್ತಿಗೆ, ನಾನು ನಿಮ್ಮ ಚಂದ್ರು ಎಂದು ಹೇಳಿಕೊಳ್ಳಲಾಗದಷ್ಟು ತಪ್ಪೇನಾದರೂ ಮಾಡಿರುವನೇ ತಾಯಿ?
ಇಷ್ಟು ದಿನ ಚಂದ್ರು ಬಂದ್ರೆ ಸಾಕು ಅಂತ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಿ ಈ ಜೀವವನ್ನು ಉಳಿಸ್ಕೊಂಡ್ವಿ. ಆದ್ರೆ ಈಗ ಅವನಾಗ ಅವನೇ ನಮ್ಮ ಮುಂದೆ ಬಂದು ನಿಂತಿದ್ರು ಕೂಡ ಯಾಕೆ ನೀವು ಈ ರೀತಿ ಮಾಡ್ತಾ ಇದ್ದೀರಾ? ಚಂದ್ರು, ನೋಡ್ದೇನೋ ನೋಡ್ದೇನೋ ಈ ನಮ್ಮ ಸ್ಥಿತಿಯನ್ನ. ಹೊಟ್ಟೆಗೆ ಕೂಳದೆ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡುವ ಸ್ಥಿತಿ ಬಂದಿದೆ ನಿಮ್ಮ ಅಣ್ಣನಿಗೆ.
ಅತ್ತಿಗೆ, ಅಳಬೇಡಿ ಅತ್ತಿಗೆ. ಇಷ್ಟು ದಿವಸ ಏನಾದರೂ ಆಗಿರಲಿ, ಇನ್ನು ಮುಂದೆ ನಿಮಗಾಗಿ ನಾನಿದ್ದೇನೆ. ಆದರೆ ನಿಮ್ಮ ಕಣ್ಣಿಗೆ ಏನಾಯಿತು ಅತ್ತಿಗೆ? ಅಣ್ಣನಿಗೆ ಯಾಕೆ ಈ ಪರಿಸ್ಥಿತಿ?
ಚಂದ್ರು, ಆ ಪಾಪಿ ವಿಜಯ್ ನಿಮ್ಮ ಹತ್ತಿಗೆಯನ್ನು ಬಲಾತ್ಕಾರ ಮಾಡಲು ಪ್ರಯತ್ನಿಸಿದಾಗ ಇವಳು ತಿರಸ್ಕರಿಸಿದ್ದಕ್ಕಾಗಿ ಇವಳ ಕಣ್ಣಿಗೆ ವಿಷವನ್ನು ಹಾಕಿಬಿಟ್ಟ ಕಣಪ್ಪ. ಆ ಪಾಪಿಯನ್ನು ಜೀವಂತವಾಗಿ ಸುಡಲೆನ್ನುವಷ್ಟರಲ್ಲಿ ಆ ಪಾಪಿ ನಮ್ಮ ರವಿಯನ್ನು ಹೊರಗೆ ಹಾಕಿ ತಂಗಿ ಎಂದು ಹೇಳಿಕೊಳ್ಳುತ್ತಿದ್ದವಳ ಜೊತೆ ಬೆಂಗಳೂರಿಗೆ ಹಾರಿ ಹೋಗಿಬಿಟ್ಟನಪ್ಪ.
ಅಣ್ಣ, ಆ ಪಾಪಿಗೆ ಆಗಲೇ ದೇವರು ಸರಿಯಾದ ಶಿಕ್ಷೆಯನ್ನು ಕೊಟ್ಟಾಯಿತು. ಬೆಂಗಳೂರಿನಿಗೆ ಹೋಗುವಾಗ ಭೀಕರ ರಸ್ತೆ ಅಪಘಾತದಲ್ಲಿ ಇಬ್ಬರು ಸ್ಪಾಟ್ ಡೆತ್ ಆಗಿದ್ದಾರೆ. ಈ ವಿಷಯ ದಿನಪತ್ರಿಕೆಯಲ್ಲೂ ಬಂದಿದೆ, ನೋಡಿಲ್ಲವೇನು? ಅದಿರಲಿ ಅಣ್ಣ, ನಿನಗೇಕಣ್ಣ ಹೀಗಾಗಿದೆ? ಏನಾಗಿದೆ ನಿಮ್ಮ ಆರೋಗ್ಯದ ಸ್ಥಿತಿ?
ಚಂದ್ರು, ನೀನು KAS ಪರೀಕ್ಷೆಯನ್ನು ಬರೆಯೋದಕ್ಕೆಂದು ಹೋದಾಗ, ಬೆಂಗಳೂರಿಗೆ ಹೋದಾಗ ಇವರು ತಂದು ಕೊಟ್ಟ ಹಣ ಅವರ ಸ್ನೇಹಿತರು ಕೊಟ್ಟ ಹಣವಲ್ಲಪ್ಪ. ಇವರು ತಮ್ಮ ಕಿಡ್ನಿಯನ್ನು ಮಾರಿ ತಂದು ಕೊಟ್ಟ ಹಣವದು. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಯಾವುದೇ ಕೆಲಸ ಮಾಡಲಾಗದೆ ಈ ರೀತಿ ಭಿಕ್ಷೆಯನ್ನ ಬೇಡುತ್ತಾ ಜೀವನವನ್ನು ಸಾಗಿಸ್ತಾ ನೀನು ಬರುವ ದಾರಿಯನ್ನೇ ಎದುರು ನೋಡುತ್ತಿದ್ದೇವಪ್ಪ. ಅಂದ ಹಾಗೆ ನೀನೇನೋ ಬಂದೆ, ಆದ್ರೆ ರವಿ ವಿಚಾರ ಏನಾಯ್ತು ಅಂತಾನೆ ಗೊತ್ತಾಗ್ಲಿಲ್ಲ.
ನೋಡಪ್ಪ, ಈಗ್ಲಾದ್ರೂ ಅವನ್ ಎಲ್ಲಿದ್ದಾನೆ ಅಂತ ಒಂದು ನಾಲ್ಕಾರು ಕಡೆ ವಿಚಾರಿಸಿ ನೋಡಪ್ಪ.
ಅಣ್ಣ, ನೀವು ಮನುಷ್ಯರಲ್ಲಣ್ಣ, ದೇವರು. ಬೆನ್ನಿಗೆ ಬಿದ್ದ ತಮ್ಮಂದಿರಿಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಆಸ್ತಿಯನ್ನೆಲ್ಲ ಮಾರಿ ಕೊನೆಗೆ ತಮ್ಮ ದೇಹದ ಅಂಗವನ್ನೇ ಮಾರಿ ತಮ್ಮ ತಮ್ಮಂದಿರಿಗಾಗಿ ನೆಲೆ ಕಾಳಿಸಿದ ಕರುಣಾಮಯ್ಯಣ್ಣ ನೀವು. ನಿಮ್ಮಂಥವರಿಗೆ ಯಾವ ರೀತಿ ಸೇವೆ ಸಲ್ಲಿಸಲಿ, ನಮ್ಮ ಕರ್ತವ್ಯವನ್ನು ಹೇಗೆ ತೀರಿಸಲಣ್ಣ? ಅಣ್ಣ, ಅತ್ತಿಗೆ, ನಿಮ್ಮ ತ್ಯಾಗಕ್ಕೆ ದೇವರು ಒಳ್ಳೆಯ ಪ್ರತಿಫಲವನ್ನೇ ನೀಡಿದ್ದಾನೆ. ನಾನೀಗ ಇದೇ ತಾಲೂಕಿನ ತಹಸೀಲ್ದಾರಾಗಿ ನೇಮಕಗೊಂಡಿದ್ದೇನೆ ಅತ್ತಿಗೆ. ಇನ್ನು ಮುಂದೆ ನಿಮಗೆ ಯಾವ ಕಷ್ಟವೂ ಬರದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು ಅತ್ತಿಗೆ. ಬನ್ನಿ ಹೋಗೋಣ, ಮನೆಗೆ ಹೋಗೋಣ.
ಚಂದ್ರು, ಎಂಥ ಸಂತೋಷದ ಸುದ್ದಿ ಹೇಳಿದೋ. ನಾನು ನನ್ನ ಹೆತ್ತವರಿಗೆ ಕೊಟ್ಟ ಮಾತಿನಂತೆ ಉಳಿಸಿಕೊಳ್ಳಲು ಎಷ್ಟೇ ಪ್ರಯತ್ನ ಪಟ್ಟರೂ ಅದನ್ನು ಸುಳ್ಳಾಗಿಸದೆ ನೀನು ಸಾಧನೆ ಮಾಡಿಬಿಟ್ಟೆ ಚಂದ್ರು. ಒಬ್ಬನನ್ನು ಶಿಕ್ಷಕನನ್ನಾಗಿ ಮಾಡಿದೆ, ಮತ್ತೊಬ್ಬನನ್ನು ತಾಲೂಕು ದಂಡಾಧಿಕಾರಿಯನ್ನಾಗಿ ಮಾಡಿದೆ. ಇದಕ್ಕಿಂತ ಮತ್ತೇನು ಬೇಕು ನನಗೆ? ಪಾರ್ವತಿ, ಇನ್ನು ಮುಂದೆ ನನ್ನ ಜೊತೆಗೆ ಬರುತ್ತೀಯ ಪಾರ್ವತಿ? ನಮ್ಮ ಕರ್ತವ್ಯ ಇಂದಿಗೆ ಮುಗಿಯಿತು.
ಅಣ್ಣ, ನೀನ್ ಎಲ್ಲಿಗೆ ಹೊರಟಿರುವೆ ಅಣ್ಣ? ಮೊದಲು ನಡೆ, ಮನೆಗೆ ಹೋಗೋಣ.
ಚಂದ್ರು, ಮನೆಗೆ ಬಂದು ನಾವು ಮಾಡುವುದಾದರೂ ಏನಿದೆಪ್ಪ? ಇವಳು ಕುರುಡಿ, ನಾನು ಕೆಲಸಕ್ಕೆ ಬಾರದವ. ಇಲ್ಲಿ ಎಲ್ಲಿಯವರೆಗೂ ನಮ್ಮ ಸೇವೆ ನೀನು ಮಾಡಲಿಕ್ಕಾಗದು ಎಂದಿದ್ದು ಈಗ ಹೇಗಿದ್ದರೂ ನಾವು ಬೀದಿಗೆ ಬಿದ್ದಿದ್ದೇವೆ. ನೀನು ಎಲ್ಲಿಯಾದರೂ ಬಂದು ನಮ್ಮನ್ನು ಅನಾಥಾಶ್ರಮಕ್ಕೆ ಸೇರಿಸು. ನೀನು ನಿನ್ನ ಕರ್ತವ್ಯದ ಕಡೆ ಗಮನ ಕೊಟ್ಟು ಒಳ್ಳೆಯ ಆಫೀಸರ್ ಎಂದು ಹೆಸರು ಗಳಿಸು. ಅಷ್ಟೇ ಸಾಕು ಈ ದೇವಣ್ಣನಿಗೆ.
ಅಣ್ಣ, ನೀನಿಲ್ಲದೆ ಈ ತಮ್ಮ ಸುಖವಾಗಿರುತ್ತೇನಣ್ಣ? ನಿಮ್ಮನ್ನು ಅನಾಥಾಶ್ರಮಕ್ಕೆ ಕಳುಹಿಸಿ ನಾನು ದೊಡ್ಡ ಆಫೀಸರನ್ನಾಗಿ ಕೆಲಸ ಮಾಡಲೇ? ಅಯ್ಯೋ ಅಣ್ಣ, ಇಂತಹ ಮಾತುಗಳನ್ನು ಹಾಡಬೇಡಣ್ಣ. ಈ ನಿನ್ನ ತಮ್ಮನ ಮನಸ್ಸನ್ನು ನೋಯಿಸಬೇಡಣ್ಣ, ನೋಯಿಸಬೇಡ.
ರೀ, ಯಾಕ್ರಿ ಯಾಕೆ ಈ ರೀತಿ ಎಲ್ಲ ಮಾತಾಡಿ ಅವನ ಮನಸ್ಸಿಗೆ ನೋವು ಮಾಡ್ತಾ ಇದ್ದೀರಾ? ನಮ್ಮ ಹಣೆ ಬರಕ್ಕೆ ಹೊಣೆ ಯಾರು ಹೇಳಿ? ನಮ್ಮ ಹಣೆ ಬರಹದಲ್ಲಿ ಬರೆದಂತೆ ನಡೆಯುತ್ತೆ. ನಾವು ಅದೇ ರೀತಿ ಮುಂದೆ ನಡಿಬೇಕಲ್ವೇನು? ನಮ್ಮಂಥವ್ರಿಗೂ ಕೂಡ ಒಂದಲ್ಲ ಒಂದು ದಿನ ಒಳ್ಳೆ ಕಾಲ ಬಂದೇ ಬರುತ್ತೆ, ಬಂದೇ ಬರುತ್ತೆ.
ಹೌದು ಪಾರ್ವತಿ, ನಾವು ಮನೆಗೆ ಹೋಗುವುದೇನೋ ದಿಟ. ಆದರೆ ಅವನೊಬ್ಬ ತಮ್ಮ ರವಿ ಎಲ್ಲಿದ್ದಾನೋ, ಹೇಗಿದ್ದಾನೋ?
ಯಾರಪ್ಪ ನೀನು? ಎದ್ದೇಳು. ರವಿ, ರವಿ, ಏನಾಯ್ತು ಅಣ್ಣ? ನಮ್ಮ ರವಿ ನೋಡಣ್ಣ ಹೇಗಿದ್ದಾನೆ. ಅತ್ತಿಗೆ, ನಮ್ಮ ರವಿ ಬಂದಿದ್ದಾನೆ ನೋಡಿ.
ರವಿ, ಏನಾಯ್ತು ನಿನಗೆ? ಇಷ್ಟು ದಿನ ಎಲ್ಲಿದೆಯೋ? ಊಟ ನೀರಿಲ್ಲದೆ ಎಷ್ಟು ಸೊರಗಿ ಹೋಗಿದೆಯೋ? ಹುಚ್ಚನಂತೆ ಬೀದಿ ಅಲೆಯುವ ಸ್ಥಿತಿ ಬಂದಿದೆಯಲ್ಲ ನಿನಗೆ. ಪಾರ್ವತಿ, ನಮ್ಮ ರವಿ ಬಂದು ಬಿಟ್ಟಿದ್ದಾನೆ ನೋಡು ಪಾರ್ವತಿ.
ರವಿ, ಯಾಕಪ್ಪ ಯಾಕಪ್ಪ ಇಷ್ಟೊಂದು ಸೊರಗಿದೀಯ ನೀನು? ಎಷ್ಟು ದಿನ ಎಲ್ಲಿದ್ಯೋ?
ಅಣ್ಣ, ಅತ್ತಿಗೆ, ನನ್ನನ್ನು ಕ್ಷಮಿಸಿ ಬಿಡಿ. ದೇವರಂತ ನಿಮ್ಮನ್ನು ಹೊಟ್ಟೆ ಉರಿಸಿ.